ಯೋಗಕಾರಕನು, ಜ್ಞಾನಕಾರಕನು, ಬುದ್ಧಿಕಾರಕನು, ಕಲ್ಯಾಣಕಾರಕನು, ಧನಕಾರಕನು, ಸಮೃದ್ಧಿಕಾರಕನು, ಪುತ್ರಕಾರಕನಾಗಿರ್ತಕ್ಕಂತಹ ಗುರು ಬೃಹಸ್ಪತಾಚಾರ್ಯ ಒಂದು ವರ್ಷ ವೃಷಭ ರಾಶಿಯಲ್ಲಿ ಇದ್ದ. ಇದೀಗ ಮಿಥುನ ರಾಶಿಗೆ ಪಾದಾರ್ಪಣೆಯನ್ನು ಮಾಡ್ತಿದ್ದಾನೆ. ಅಂದರೆ ಒಂದು ವರ್ಷದ ಕಾಲ ಯಾವ ಯಾವ ರಾಶಿಗಳಿಗೆ ಗುರುಬಲ ಇರುತ್ತೆ, ಯಾವ ರಾಶಿಗಳ ಗುರುಬಲವನ್ನು ಕಳೆದುಕೊಳ್ಳುತ್ತಾರೆ. ಇದೀಗ ಮೇಷರಾಶಿಗೆ ಹೇಗಿರುತ್ತೆ ಸ್ವಲ್ಪ ನಾವು ಗಮನ ಕೊಡೋಣ. ಮೇಷರಾಶಿಗೆ ಹೇಗೆ ಅಂತಂದರೆ, ವ್ಯಯಾಧಿಪತಿ ಆಗಿರತಕ್ಕಂತಹ ಗುರು ಇಷ್ಟು ದಿವಸಗಳ ಕಾಲ ಎಲ್ಲಿದ್ದ ಅಂತಂದರೆ ಗುರುಬಲದೊಂದಿಗೆ ಇದ್ದ, ವೃಷಭದಲ್ಲಿದ್ದ. ಇದೀಗ ಮೇಷರಾಶಿಗೆ ಮೂರನೇ ಮನೆಗೆ ಗುರು ಹೋಗೋದ್ರಿಂದ ಗುರುಬಲ ಇರೋದಿಲ್ಲ. ಆದರೆ ಗುರುಬಲ ಇಲ್ಲ, ಆ ಗುರುಬಲ ಅಂತಕ್ಕಂಥದ್ದು ಒಂದು ಸೀಸನ್, ನಮಗೆ ಯಾವ ಯಾವ ಸೀಸನ್ ಅದೊಂದು ಫ್ರೂಟ್ ಸಿಗುತ್ತೋ ಅದೇ ಥರನೇ ಈ ಒಂದು ವರ್ಷ ಕಾಲ ಈ ಹಿಂದೆ ಗುರುಬಲ ಇತ್ತು ಮೇಷರಾಶಿಯವರಿಗೆ. ಇದೀಗ ಗುರುಬಲ ರಹಿತರಾಗ್ತಕ್ಕಂತಹ ಇವರು ಎಲ್ಲಿಗೆ ಹೋಗ್ತಾ ಇದ್ದಾನೆ? ಮೇಷದಿಂದ ವೃಷಭದಲ್ಲಿ ಇದ್ದವ ವೃಷಭದಿಂದ ಮಿಥುನಕ್ಕೆ ಪಾದಾರ್ಪಣೆ ಮಾಡ್ತಾ ಇದ್ದಾನೆ ಗುರು ಬೃಹಸ್ಪತಿ. ಮೂರನೇ ಮನೆಗೆ ಹೋದಾಗ ಏನು ಹೇಳ್ತಾನೆ? ಆ ಮೂರನೇ ಭಾವನ ಏನು ಹೇಳ್ತಾನೆ? ಆ ಮೇಷಕ್ಕೆ ತನುಭಾವ, ಎರಡನೇದಕ್ಕೆ ಧನಭಾವ, ಮೂರನೇದಕ್ಕೆ ಮಾತೃಭಾವ ಅಂತ ಹೇಳ್ತಾನೆ. ಅಂತಹ ಮಾತೃಭಾವಕ್ಕೆ ಹೋದಾಗ ಸ್ವಲ್ಪ ನೀವು ಗಮನಿಸಲೇಬೇಕಾಗಿರತಕ್ಕಂತಹದ್ದು ನನ್ನ ಪ್ರೀತಿಯ ಮೇಷರಾಶಿಯ ಬಂಧುಗಳೇ, ತಾಯಿಯೊಂದಿಗೆ ವಾಗ್ವಾದವಾಗುವ ಸಾಧ್ಯತೆ ಇರುತ್ತೆ. ಅಣ್ಣ ತಮ್ಮಂದರ ಕಲಹಗಳು ಏರ್ಪಾಟಾಗ್ತಕ್ಕಂಥ ಸಾಧ್ಯತೆ ಇರುತ್ತೆ. ತುಂಬ ಚೆನ್ನಾಗಿರ್ತಕ್ಕಂತಹದ್ದು. ಎಷ್ಟು ಅಂತಂದರೆ ಒಂದು ನಾಣ್ಯದ ಎರಡು ಮುಖಗಳು ಹೇಗಿರುತ್ತವೋ ಹಾಗೆ ಅಣ್ಣ ತಮ್ಮ, ಅಕ್ಕ ತಂಗಿ ಇಷ್ಟು ಚೆನ್ನಾಗಿರ್ತಕ್ಕಂತಹದ್ದು ಸಣ್ಣದೊಂದು ಯಾವುದೋ ಒಂದು ಕಾರಣಕ್ಕೆ ಬಿರುಕು ಬಿಡತಕ್ಕಂಥ ಸಾಧ್ಯತೆ ಇರುತ್ತೆ. ಮೂರನೇ ಮನೆಗೆ ಹೋದಾಗ ಗುರುಬಲ ಇಲ್ಲದೇ ಇರತಕ್ಕಂಥದ್ರಿಂದ ಇವೆಲ್ಲವೂ ಕೂಡ ಆಗುವಂಥ ಸಾಧ್ಯತೆ ಇರುತ್ತೆ. ಆದರೆ ನಿಮ್ಮ ಜನ್ಮಜಾತಕ ರೀತಿಯ ಆ ಒಂದು ಗುರು ಎಲ್ಲಿದ್ದಾನೆ, ಅದು ಕೂಡ ಸ್ವಕ್ಷೇತ್ರವೋ ಮಿತ್ರಕ್ಷೇತ್ರವೋ ಉಚ್ಚ ಕ್ಷೇತ್ರ ಇತ್ತು ಅಂತಂದರೆ ಬಹುಶಃ ನಾನೇನಿರ್ತಕ್ಕಂಥದ್ವಿರುದ್ಧವಾಗಿಯೂ ಕೂಡ ನಡೆಯಲಿಕ್ಕೆ ಸಾಧ್ಯವಿದೆ, ಚೆನ್ನಾಗಿರುತ್ತೆ ಕೂಡ. ಅದಕ್ಕಾಗಿಯೇ ಈ ಗುರು ಸ್ಥಾನ ಪಲ್ಲಟವಾದಾಗ ಎಲ್ಲಿಗೆ ಹೋಗ್ತಿದ್ದಾನೆ, ಯಾವ ಮನೆಗೆ ಹೋಗ್ತಿದ್ದಾನೆ, ಮಿತ್ರನ ಮನೆಯೋ ಶತ್ರುವಿನ ಮನೆಯೋ, ಅದು ಕೂಡ ಮುಖ್ಯವಾಗಿರ್ತಕ್ಕಂಥ ಘಟ್ಟವಾಗಿರುತ್ತದೆ ಈ ಒಂದು ಮೇಷರಾಶಿಯವರೆಗೆ. ಅದಾಗಿ ಅಂತಹ ಮೇಷರಾಶಿಯವರಿಗೆ ಸಂಬಂಧಪಟ್ಟ ಗುರು ಮಿತ್ರನಾಗಿರುತ್ತಾನೆ. ಆದರೆ ಹೋಗಿರ್ತಕ್ಕಂಥದ್ದು ಶತ್ರು ಆಗಿರ್ತಕ್ಕಂಥ ಬುಧನ ಮನೆಗೆ ಹೋಗಿರುತ್ತಾನೆ. ಮೊದಲೇ ಜ್ಞಾನಕಾರಕ, ವಿದ್ಯಾಕಾರಕ, ಬುದ್ಧಿಕಾರಕ ಆಗಿರತಕ್ಕಂತಹ ಮಹಾನುಭಾವ ವಿಶೇಷವಾಗಿರತಕ್ಕಂಥದ್ದು. ಅಂತಹ ಸ್ಥಾನ ಪಲ್ಲಟದಿಂದ ಮೇಷರಾಶಿಯವರೆಗೆ ಗುರುಬಲವನ್ನು ಕಳೆದುಕೊಳ್ತೀರಿ. ಹಾಗಂತೇಳಿ ಭಯ ಪಡತಕ್ಕಂಥ ಅಗತ್ಯವೇ ಇಲ್ಲ, ಯಾವುದೇ ಕಾರಣಕ್ಕೂ ಇರೋದಿಲ್ಲ. ಸ್ವಲ್ಪ ನಾವು ಎಚ್ಚೆತ್ತುಕೊಳ್ತಕ್ಕದ್ದು, ಯಾಕೆಂದರೆ ಈ ಹಿಂದೆ ನೀವು ಸಂಪಾದನೆ ಮಾಡಿರ್ತಕ್ಕಂಥದ್ದು ಹೇಗೆ ನೀವು ರಜೆಗಳಲ್ಲಿ ಅದನ್ನು ವ್ಯಯ ಮಾಡ್ತಕ್ಕಂಥದ್ದು, ಖರ್ಚು ಮಾಡ್ತಕ್ಕಂಥದ್ದು ಇರುತ್ತೋ ಹೀಗೆ ಸ್ವಲ್ಪ ಖರ್ಚಿನ ಮೇಲೆ ನೀವು ಹಿಡಿತವನ್ನು ಇಟ್ಕೊಳ್ಬೇಕಾಗತ್ತೆ. ತದನಂತರ ಆ ಒಂದು ಬುಧನ ಮನೆಗೆ ಹೋಗಿರೋದ್ರಿಂದ ಸಾಧ್ಯವಾದಷ್ಟು ತಿರುಪತಿ ಶ್ರೀನಿವಾಸನನ್ನು ಆರಾಧನೆ ಮಾಡುವಂಥದ್ದು. ಯಾಕಂದರೆ ಬುಧನಿಗೆ ಅಧಿಷ್ಠಾನ ದೇವತೆ, ಅಧಿದೇವತೆ ಮಹಾವಿಷ್ಣು ಆಗಿರುತ್ತಾನೆ. ಅಂತಹ ಮಹಾವಿಷ್ಣುವನ್ನು ಜೊತೆಗೆ ಗುರುವನ್ನು ಆಡಿ ಕೊಂಡಾಡ್ತಕ್ಕಂತಹದ್ದು. ನಮಗೆ ಯಾವುದಾದ್ರೂ ಒಂದು ಕೆಲಸ ಆಗಬೇಕಾದ್ರೆ ಪ್ರೀತಿಯಿಂದ ಮಾತಾಡ್ತಕ್ಕಂತಹದ್ದು ನಮಗೆ ಹೇಗೆ ಗೊತ್ತಿರುತ್ತೋ ಹಾಗೆಯೇ ಅಂತಹ ದೇವಗುರು ಆಗಿರತಕ್ಕಂತಹ ಬೃಹಸ್ಪತಾಚಾರ್ಯರ ಸ್ತೋತ್ರವನ್ನು ನೀವು ಪಠಣೆ ಪಾರಾಯಣ ಮಾಡಿಕೊಳ್ತೀರಿ ಮೇಷರಾಶಿಯವರು. ಸಾಧ್ಯವಾದಷ್ಟು ಗುರುವಾರ ಕಡಲೆಯನ್ನು ದಾನ ಮಾಡುವಂಥದ್ದು, ಶನಿವಾರ ದಿವಸ ಒಂದಷ್ಟು ತುಳಸಿಯನ್ನು ಶ್ರೀನಿವಾಸನ ಕೊಡತಕ್ಕಂಥದ್ದು. ಅಲ್ಲಿ ಒಂದಷ್ಟು ಎಕ್ಸ್ಕ್ಯೂಸನ್ನು ಆ ಭಗವನ್ನಿಯಾಮಕ ಕರುಣಿಸಿಕೊಡ್ತಾನೆ. ಅತ್ಯಂತ ಶುಭದ ಫಲವನ್ನು ತಾವು ಕಾಣುತ್ತೀರಿ. ಇನ್ನು ಎರಡನೆಯದು ವೃಷಭ ರಾಶಿ. ವೃಷಭ ರಾಶಿಯವರಿಗೆ ಅತ್ಯಂತ ಅದ್ಭುತಗಳು ಜರುಗತಕ್ಕಂತಹದ್ದು. ಯಾಕೆ? ಧನಸ್ಥಾನಕ್ಕೆ ಧನಾಧಿಪತಿ ಆಗಿರತಕ್ಕಂತಹ ಗುರು ಬಂದಿದ್ದಾನೆ. ಏಕಾದಶ ಸ್ಥಾನೇಶು ಶುಭ ಫಲ ಪ್ರಾಪ್ತ್ಯರ್ಥಂ. ಶುಭಗ್ರಹವೋ ಒಟ್ಟಾರೆ ಅಶುಭಗ್ರಹವೋ ನಿಮಗೆ ಶುಭ ಫಲವನ್ನೇ ಕರುಣಿಸ್ಕೊಡ್ತಕ್ಕಂತಹದ್ದು 11ನೇ ಮನೆಯ ಶನಿ, ಎರಡನೇ ಮನೆಯ ಗುರು. ಗುರುಬಲ ಅತ್ಯಂತ ಅದ್ಭುತವಾಗಿರತಕ್ಕಂಥದ್ದು. ಈ ವರ್ಷ ನಿಮ್ಮ ಕನಸುಗಳು ಈಡೇರತಕ್ಕಂತಹ ಸುಸಮಯ, ಸುವೇಳೆ, ಸುಲಗ್ನ, ಸುಮುಹೂರ್ತ ನಿಮ್ಮದಾಗಿರುತ್ತೆ ವೃಷಭ ರಾಶಿಯವರದ್ದು. ಧನಸ್ಥಾನಕ್ಕೆ ಕಾಯ್ತಾ ಇದ್ದರೆ ನೀವು ಕೂಡ ಒಟ್ಟಾರೆಯಾಗಿ ಎಷ್ಟು ದಿನಗಳಿಂದ ನೆನೆಗುದಿಗೆ ಬಿದ್ದಿರ್ತಕ್ಕ ನಿಮ್ಮ ಕೆಲಸಗಳಿದ್ದವೋ ಅವೆಲ್ಲವೂ ಕೂಡ ಕಾರ್ಯರೂಪಕ್ಕೆ ಬರುವಂಥ ಸಾಧ್ಯತೆ ಇರುತ್ತೆ. ಇನ್ನು ನೀವು ನಿಮ್ಮ ಮಕ್ಕಳಿಗೆ ಸಂಬಂಧಪಟ್ಟಾಗಿರೋ ವಿದ್ಯಾಭ್ಯಾಸವನ್ನು ವಿದೇಶದಲ್ಲಿ ಮಾಡಿಸುವಂಥದ್ದು, ಜೊತೆಗೆ ಮಕ್ಕಳಿಗೆ ಮದುವೆಯನ್ನು ಮಾಡಲಿಕ್ಕೆ ಏರ್ಪಾಟು ಮಾಡಿಕೊಳ್ತಕ್ಕಂತಹದ್ದು, ಒಂದು ಜಾಗವನ್ನು ತೆಗೆದುಕೊಳ್ಳುವಂಥದ್ದು, ಮನೆಯನ್ನು ಕಟ್ಟುವಂಥದ್ದು, ಏನು ನಿಮ್ಮ ಕನಸುಗಳಿದಾವೋ ವೃಷಭ ರಾಶಿಯವರೆಗೆ ಧನಸ್ಥಾನಕ್ಕೆ ಬಂದಿರತಕ್ಕಂತಹ ಗುರು ಅತ್ಯಂತ ಅದ್ಭುತವಾಗಿರ್ತಕ್ಕಂಥ ಫಲಗಳನ್ನು ಈ ವರ್ಷ ವೃಷಭ ರಾಶಿಗೆ ಕರುಣಿಸಿಕೊಡುತ್ತಾನೆ. ಅಂತಹ ವೃಷಭ ರಾಶಿಯವರು ಏನು ಅಂತಂದರೆ ಸ್ವಲ್ಪ ನೀವು ಕೂಡ ದಾನ ಧರ್ಮವನ್ನು ಮಾಡಲಿಕ್ಕೆ ಸ್ವಲ್ಪ ಇಚ್ಛಿಸ್ತಕ್ಕಂತಹದ್ದು. ಗೊತ್ತಿಲ್ಲ, ಬಹುಶಃ ನಮಗಿದ್ರೇ ಕೊಡೋದನ್ನು ನಿಮ್ಮ ಹುಂಬುತನವೋ ಅಥವಾ ಹೇಗೆ ನಿಮ್ಮ ಮನಸ್ಸಿಗೆ ನೀವು ಹೇಳ್ಕೊಳ್ತಿದ್ರೋ, ಆದರೆ ನಾವು ಯಾವ ರೀತಿಯಾಗಿ ಟ್ಯಾಕ್ಸ್ ಪೇ ಮಾಡ್ತೀವೋ ಅದೇ ರೀತಿಯಾಗಿರ್ತಕ್ಕಂಥದ್ದು ಒಂದು ಎಲೆಕ್ಟ್ರಿಕ್ ಬಿಲ್ ಬಂದರೆ ನಾವು ಪೇ ಮಾಡ್ತೀವೋ, ನೀವು ಹಣ ಅಂತ ಸಂಪಾದನೆ ಮಾಡಿದರೆ ಪೃಥ್ವಿ, ಅಪ್, ತೇಜೋ, ವಾಯು, ಆಕಾಶ ಪಂಚಭೂತಗಳಿದಾವೆ ಇಲ್ಲಿ. ಅಂತಹ ಪಂಚಭೂತಗಳಿಗೂ ಪೇ ಮಾಡು ಅಂತ ಹೇಳ್ತಾನೆ. ಅದನ್ನು ಯಾವ ರೀತಿ ಮಾಡಬೇಕು ಅಂತಂದರೆ ಗೋವುಗಳಿಗೆ ಸಂಬಂಧಪಟ್ಟ ಗ್ರಾಸವನ್ನು ಒಂದಷ್ಟು ಕೊಡುತ್ತೆ. ಯಾಕಂದರೆ ಅಭಿವೃದ್ಧಿ ಆಗ್ತಾ ಇದೆ, ಧನ ನಿಮ್ಮನ್ನು ಹುಡ್ಕೊಂಡು ಬರ್ತಾ ಇದೆ. ನೀವು ಇಷ್ಟು ದಿನಗಳ ಕಾಲ ಹುಡ್ಕೊಂಡು ಹೋಗ್ತಿದ್ರೆ ಯಾಕೋ ಗೊತ್ತಿಲ್ಲ, ನೀವು ಬಿಸ್ನೆಸ್ ಮಾಡ್ತಿದ್ರೋ, ಜಾಬ್ ಮಾಡ್ತಿದ್ರೋ, ಜಾಬ್ ಮಾಡ್ತಾ ಇರ್ತಕ್ಕಂಥ ಪ್ರಮೋಷನ್ಗೆ ನಿಮಗೆ ಹೇಳಿ ಮಾಡಿಸಿರ್ತಕ್ಕಂಥ ವರ್ಷ ಇದಾಗಿರುವಂಥದ್ದು. ಪ್ರಮೋಷನ್ ಕಟ್ಟಿಟ್ಟ ಬುತ್ತಿ, ವಿದೇಶ ಪ್ರಯಾಣ ಕಟ್ಟಿಟ್ಟ ಬುತ್ತಿ, ಜೊತೆಗೆ ನೀವು ಮಾಡ್ತಾ ಇರ್ತಕ್ಕಂಥ ಬಿಸ್ನೆಸ್ಸಲ್ಲಿ ಅತ್ಯುತ್ತಮವಾಗಿರ್ತಕ್ಕಂಥ ಲಾಭದ ಬೆಳೆಯನ್ನೇ ನೀವು ಪಡ್ಕೊಳ್ತೀರಿ. ಆದರೆ ಒಂದಷ್ಟು ದಾನ ಧರ್ಮವನ್ನು ಮಾಡ್ತಕ್ಕಂತಹದ್ದು, ಮನೆ ದೇವರ ದರ್ಶನವನ್ನು ವೃಷಭ ರಾಶಿಯವರು ಮಾಡಿಕೊಳ್ತಾರೆ. ಇನ್ನು ಮಿಥುನ ರಾಶಿಯವರು. ಮಿಥುನ ರಾಶಿಯವರಿಗೆ ಹೋದ ವರ್ಷವೂ ಗುರುಬಲ ಇಲ್ಲ, ಈ ವರ್ಷ 2025 ಮೇ 2026 ಮೇ ಇಲ್ಲಿ ತನಕ ಕೂಡ ನಿಮಗೆ ಗುರುಬಲ ಇರೋದಿಲ್ಲ. ಅದೊಂದು ರೆಟ್ರೋಗ್ರೇಡ್ ಆಗ್ತಕ್ಕಂಥ, ಅದೊಂದು ಅಕ್ಟೋಬರಿಂದ ಅಕ್ಟೋಬರ್, ನವೆಂಬರ್, ಡಿಸೆಂಬರ್ ಒಂದಷ್ಟು ಕಾಲ ಪರ್ವಕಾಲ ಅಂತ ಹೇಳಬಹುದು ಈ ಒಂದು ಮಿಥುನ ರಾಶಿಯವರೆಗೆ. ಆ ಮಿಥುನ ರಾಶಿಯಲ್ಲೇ ಗುರು ಇದ್ದಾಗ ಒಂದು ಮಾತನ್ನು ಎಚ್ಚರಿಸಿ ಹೇಳ್ತಾನೆ, ಏನು ಅಂತಂದರೆ ಜನ್ಮ ಗುರು ನರೋ ದುಃಖಂ ಅಂತ. ಅಂದರೆ ಗುರು ಅಲ್ಲಿ ಇದ್ದಾಗ ಮೊದಲೇ ಜೀವಕಾರಕನಾಗಿರತಕ್ಕಂತಹ ಗುರು ಇದ್ದಾನಲ್ಲ, ಅಲ್ಲಿಯೇ ಇದ್ದಾಗ ಒಂದಷ್ಟು ಟೆನ್ಷನನ್ನು ಕೊಟ್ಬಿಡ್ತಾನೆ. ಮಕ್ಕಳಿಂದ ಒಂದಷ್ಟು ಟೆನ್ಷನ್ನು, ನೀವು ಮಾಡುವಂಥ ಬಿಸ್ನೆಸ್ಸಲ್ಲಿ, ನೀವು ಮಾಡುವಂಥ ಜಾಬಲ್ಲಿ ಒಂದಷ್ಟು ಕಿರಿಕಿರಿ ಅನುಭವಿಸುವ ಸಾಧ್ಯತೆ ಇರುತ್ತೆ ಗುರುಬಲ ಇಲ್ಲದ್ದರಿಂದ. ಮೊದಲೇ ನಮಗೆ ಹಣ ಒಂದಿದ್ದರೆ ಇನ್ನು ಎಲ್ಲವೂ ಹೇಗೆ ಬೇಕೋ ನಿಭಾಯಿಸುವಂಥ ಶಕ್ತಿ ನಿಮಗೆ ಕೊಟ್ಟಿದ್ದಾನೆ, ನಿಮ್ಮ ಹತ್ರ ಆ ತಾಕತ್ತು ಬೇಕಾದಷ್ಟಿದೆ. ಆದರೆ ಒಂದಷ್ಟು ಹೀಗೂ ಅಂತ ಇಟ್ಕೊಂಡಿರ್ತಾರೆ. ದಯವಿಟ್ಟು ಅದನ್ನು ನೀವು ಯಾವುದೇ ಕಾರಣಕ್ಕೂ ಎಲ್ಲಿಯೂ ಪ್ರದರ್ಶನ ಸಲ್ಲದು ಸಲ್ಲದು. ಇದು ಒಂದು ನೀವು ಚೆನ್ನಾಗಿ ನೆನಪಿಟ್ಕೊಳ್ಬೇಕು. ಆ ಭಗವನ್ ನಿಯಾಮಕನಿಗೆ ನೀವೇನು ಅಂತಂದರೆ ಯಾವಾಗಲೂ ಅಷ್ಟೇ ಈ ಸಾಷ್ಟಾಂಗ ಪ್ರಣಾಮವನ್ನು ಮಾಡ್ತಕ್ಕಂಥ.